ಹಾಯ್, ಹಲೋ, ನಮಸ್ಕಾರ. ನಾನು ಪ್ರೀತಿಯ Gaddeppa S Chitranal, ಇತಿಹಾಸ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜ್, ಕೈರವಡ್ಗಿ, ತಾಲೂಕು ಲಿಂಗಸಗೂರು, ಜಿಲ್ಲಾ ರಾಯಚೂರು. ಈ ದಿನ ಶುಭ ದಿನ. ನಮ್ಮ ದೇಶಕ್ಕೆ ಗಣತಂತ್ರ ವ್ಯವಸ್ಥೆ, ಪ್ರಜಾಪ್ರಭುತ್ವ ವ್ಯವಸ್ಥೆ ಜಾರಿಗೆ ಬಂದಂಥ ದಿನ. ಯಾವುದರ ಮುಖಾಂತರ ಅಂದ್ರೆ ಸಂವಿಧಾನದ ಮುಖಾಂತರ ಜಾರಿಗೆ ಬಂದಿರತಕ್ಕಂಥ ದಿನ. ಹಾಗಾಗಿ ಎಲ್ಲ ಸಮಸ್ತ ನನ್ನ ವಿದ್ಯಾರ್ಥಿಗಳಿಗೆ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಈ ಮುಖಾಂತರ ಕೋರಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ಶೀರ್ಷಿಕೆ, ಇವತ್ತಿನ ಟಾಪಿಕ್ನ ಶೀರ್ಷಿಕೆ, ದ್ವಿತೀಯ ಪಿಯುಸಿ ಇತಿಹಾಸ ಪಾಸಾಗೋದು ಇಷ್ಟು ಸುಲಭನಾ? ಹೌದು, ತುಂಬಾ ಸುಲಭ, ಕಷ್ಟ ಅಲ್ಲ, ತುಂಬಾ ಸುಲಭ. ಬಾಳೆಹಣ್ಣನ್ನ ಹೇಗೆ ನಾವು ಸುಲಿತೀವಿ ಅಷ್ಟು ಸುಲಭ ನಮ್ಮ ಇತಿಹಾಸ ಪಾಸಾಗೋದು. ಯಾಕಂದರೆ ನಮ್ಮ ಇಲಾಖೆ ನೀಡಿರ್ತಕ್ಕಂಥ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಜೊತೆಗೆ ಇಲಾಖೆ ನೀಡಿರ್ತಕ್ಕಂಥ ಬ್ಲೂಪ್ರಿಂಟನ್ನು ಈ ಒಂದು ಮಾದರಿ ನೀಲಿ ನಕಾಶೆ ಏನಿದೆ, ಆ ನೀಲಿ ನಕಾಶೆಯ ಮುಖಾಂತರ ನಾವು ಹೋದರೆ ಇತಿಹಾಸ ಪಾಸಾಗೋದು ಅಷ್ಟೇನು ಕಷ್ಟ ಇಲ್ಲ, ಅತ್ಯಂತ ಸುಲಭ. ಹಾಗಾಗಿ ನಾವು ಚರ್ಚೆ ಮಾಡ್ತಾ ಹೋಗೋಣ. ಸೊ ಇಲ್ಲಿ ಪ್ರಮುಖವಾಗಿ ನಮಗೆ ಅಧ್ಯಾಯ ನಂಬರ್ 1, ಅಧ್ಯಾಯ ನಂಬರ್ 2, ಅಧ್ಯಾಯ ನಂಬರ್ 3, ಅಧ್ಯಾಯ ನಂಬರ್ 6 ಜೊತೆಗೆ ಮ್ಯಾಪ್, ಇಷ್ಟನ್ನು ನಾವು ಮಾತ್ರ ಕಲ್ಕೊಂಡ್ರೆ ನಮಗೆ 28 ಅಂಕಗಳು ಸಿಗ್ತವೆ. ಒಂದಲ್ಲ ಎರಡಲ್ಲ, 28 ಅಂಕಗಳು ಸಿಗ್ತವೆ. ಆದರೆ ನಮಗೆ ಬೇಕಿರೋದು ಪಾಸ್ ಆಗೋದಕ್ಕೆ 24, ಆದರೆ ನಮ್ಗೆ ಸಿಗೋದು 28. ಹಾಗಾದರೆ ಅವ್ನು ಹೇಗೆ ಅಭ್ಯಾಸ ಮಾಡಬೇಕು ಅಂತ ನಾವು ನೋಡ್ತಾ ಹೋಗ್ತೀನಿ. ಮೊದಲಿಗೆ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಏನು ಬಿಟ್ಟಿದ್ದಾರೆ, ಆ ಮಾದರಿ ಪ್ರಶ್ನೆ ಪತ್ರಿಕೆನ ಡಿಸ್ಕಸ್ ಮಾಡ್ತಕ್ಕಂಥದ್ದು. ಯಾವ ಡಿಸ್ಕಸ್ ಮಾಡೋಣ ಅಂದರೆ chapter number 1, chapter number 2, chapter number 3, chapter number 6 ಜೊತೆಗೆ ಭೂಪಟ. ಇಷ್ಟನ್ನು ಸಮಗ್ರವಾಗಿ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಏನು ಬಿಟ್ಟಿದ್ದಾರೆ ಅಷ್ಟನ್ನು ನಾವು ಇವತ್ತು ಚರ್ಚೆ ಮಾಡ್ತಾ ಹೋಗೋಣ ಅಂತ. ಈ ಚರ್ಚೆ ಮಾಡ್ತಕ್ಕಂಥ ಹೋದ್ರೆ ಇದರಿಂದ ಸರಿ ಸುಮಾರು ಪಾಸಾಗುವಂಥ ಒಂದು ಪ್ಯಾಕೇಜ್ ಸಿಗ್ತಕ್ಕಂಥ ಸಾಧ್ಯತೆ ಹೆಚ್ಚಿರೋದ್ರಿಂದ ಇದನ್ನು ನಾವು ಚರ್ಚೆ ಮಾಡ್ತಾ ಹೋಗೋಣ. ಮೊದಲಿಗೆ ಚಾಪ್ಟರ್ ನಂಬರ್ 1 ಆಗಿರ್ತಕ್ಕಂಥ ಪೀಠಿಕೆ ಕಡೆ ನಾವು ಗಮನವನ್ನು ಕೊಡೋಣ ಅಂತ ಇಲ್ಲಿ ಹೇಳ್ತಾ ಇದ್ದೀನಿ. ಪೀಠಿಕೆ. ಸೊ ಪೀಠಿಕೆಯಲ್ಲಿ ನಮಗೆ 5 ಅಂಕಗಳು ಫಿಕ್ಸ್ ಆಗಿ ಸಿಗ್ತವೆ. ಬರ್ಕೊಂಬಿಡಿ ಇದನ್ನ. 5 ಅಂಕಗಳು ಒಂದನೇ ಅಧ್ಯಾಯ, ಅಧ್ಯಾಯ ನಂಬರ್ 1 ಪೀಠಿಕೆ ಏನಿದೆ ಅದರಲ್ಲಿ 5 ಅಂಕಗಳು ಸಿಗ್ತಾವ. ಸೊ ಯಾವ್ಯಾವ 5 ಅಂಕಗಳು ಸಿಗ್ತಾವ ಅಂದ್ರೆ ಇಲ್ಲಿ 1 ಅಂಕದ ಒಂದು ಪ್ರಶ್ನೆ ಬಂದ್ರೆ 2 ಅಂಕದ 2 ಪ್ರಶ್ನೆಗಳು ಬರ್ತಾವ. ಒಟ್ಟು ಅಂಕಗಳ ಸಂಖ್ಯೆ 5. ಹಾಗಾದ್ರೆ ಈ ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿರ್ತಕ್ಕಂಥ ಈ ಪೀಠಿಕೆ ಭಾಗದ 1 ಅಂಕ ಮತ್ತು 2 ಅಂಕದ ಒಂದು ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಸೊ ಇಲ್ಲಿ ಒಂದು ಪ್ರಶ್ನೆ ಇದೆ, ಅಶ್ವಘೋಷ ರಚಿಸಿದ ಕೃತಿ ಡ್ಯಾಸ್ ಅಂತಿದೆ, ಇದು ಬಿಟ್ಟ ಸ್ಥಳ. ಸೊ ಇಲ್ಲಿ ಸರಿಯಾದಂಥ ಉತ್ತರ ಅಶ್ವಘೋಷ ರಚಿಸಿದ ಕೃತಿ ಯಾವುದಂದ್ರೆ ಬುದ್ಧ ಚರಿತ ಅನ್ನುವಂಥ ಕೃತಿಯನ್ನ ಆತ ಅಶ್ವಘೋಷ ರಚಿಸಿದ ಅನ್ನುವಂಥದ್ದು ನೀವು ಬರಬೇಕಾಗುತ್ತಾ.
ಹಾಗೇನೆ ಎರಡನೇ ಪ್ರಶ್ನೆ ಕಾಕುಸ್ತುವರ್ಮ ಹೊಂದಿಸಿ ಬರೆಯಿರಿ ಬಂದಿರತಕ್ಕಂಥ ಪ್ರಶ್ನೆ ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಕಾಕುಸ್ತುವರ್ಮ ಸರಿಯಾಗಿ ಹೊಂದಿಸ್ತಕ್ಕಂಥದ್ದು ಹಲ್ಮಿಡಿ ಶಾಸನ. ಅಂದ್ರೆ ಇಲ್ಲಿ ಕಾಕುಸ್ತುವರ್ಮ ಹೊಡಿಸಿರ್ತಕ್ಕಂಥ ಶಾಸನ ಯಾವುದಂದ್ರೆ ಹಲ್ಮಿಡಿ ಶಾಸನ. ಹಲ್ಮಿಡಿ ಶಾಸನ ಯಾರಿಗೆ ಸಂಬಂಧಿಸಿದ್ದಂದ್ರೆ ಇದು ಕಾಕುಸ್ತುವರ್ಮನಿಗೆ ಸಂಬಂಧಿಸಿದ್ದು ಅಂತ ನೋಡ್ತಾ ಹೋಗ್ತೀವಿ. ಹಾಗೆ ಒಂದು ಬಹುಆಯ್ಕೆ ಪ್ರಶ್ನೆ ಕೂಡ ಈ ಒಂದನೇ ಅಧ್ಯಾಯದಲ್ಲಿ ಈ ಒಂದು ನಮ್ಮ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿದೆ. ಪ್ರಾಚೀನ ಭಾರತ ಮತ್ತು ರೋಮ್ಗಳ ಸಂಬಂಧ ಕುರಿತು ತಿಳಿಸುವ ಗ್ರಂಥ ಯಾವುದು ಅಂತ ಕೇಳಿದರೆ ಇಲ್ಲಿ ಸರಿಯಾದಂಥ ಉತ್ತರ ನ್ಯಾಚುರಲ್ ಹಿಸ್ಟೋರಿಯಾ ಅನ್ನುವಂಥ ಗ್ರಂಥ. ನ್ಯಾಚುರಲ್ ಹಿಸ್ಟೋರಿ ಅನ್ನುವಂಥ ಗ್ರಂಥದಲ್ಲಿ ಪ್ರಾಚೀನ ಭಾರತ ಮತ್ತು ರೋಮ್ ಸಂಬಂಧ ಬಗ್ಗೆ ತಿಳಿಸಿರ್ತಕ್ಕಂಥದ್ದು ನೋಡ್ತೀವಿ. ಹೀಗೆ ಈ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಒಂದೊಂದು ಒಂದೊಂದು ಪ್ರಶ್ನೆಗಳನ್ನು ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಎರಡು ಅಂಕದ ಎರಡು ಪ್ರಶ್ನೆಗಳು ಇಲ್ಲಿ ಬರ್ತಾವಂತ ಹೇಳಿದ್ನೆ. ಹಾಗಾದರೆ ಚರ್ಚೆ ಮಾಡ್ತಾ ಹೋಗೋಣ ಯಾವ್ಯಾವ ಬಂದಿದಾವ ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಅಂತ. ಸೊ ಇಲ್ಲಿ ಭಾರತದ ಎರಡು ಇತರ ಹೆಸರುಗಳನ್ನ ತಿಳಿಸಿ ಅನ್ನೋದು ನೋಡಿ ಎಷ್ಟೊಂದು ಸುಲಭ ಆಗಿರ್ತಕ್ಕಂಥ ಪ್ರಶ್ನೆ. ಭಾರತದ ಇತರ ಎರಡು ಹೆಸರುಗಳನ್ನ ತಿಳಿಸಿ ಅಂದ್ರೆ ಇಲ್ಲಿ ಭರತ ವರ್ಷ, ಭರತಖಂಡ, ಜಂಬೂದ್ವೀಪ ಹಲವಾರು ಹೆಸರುಗಳಿದಾವ. ಇಲ್ಲಿ ಎರಡು ಬರೆದ್ರೆ ಸಾಕು, ಒಂದು ಭರತ ವರ್ಷ, ಇನ್ನೊಂದು ಭರತಖಂಡ ಅನ್ನುವಂಥದ್ದು ಭಾರತದ ಇತರ ಹೆಸರುಗಳು. ಇಲ್ಲಿ ಎರಡು ಅಂಕ ನಿಮ್ಗೆ ಸಿಗುತ್ತೆ. ನೆಕ್ಸ್ಟು ಭಾರತದಲ್ಲಿ ಉದಯಿಸಿರುವ ಯಾವುದಾದ್ರೂ ಎರಡು ಪ್ರಮುಖ ಧರ್ಮಗಳನ್ನು ಹೆಸರಿಸಿ ಅಂತ ಬರುತ್ತೆ. ಇಲ್ಲಿ ಜೈನ, ಬೌದ್ಧ, ಹಿಂದೂ. ಸೊ ಮೂರು ಬರೆದ್ರೆ ಪರವಾಗಿಲ್ಲ. ಇಲ್ಲಿ ಜೈನ, ಬೌದ್ಧ, ಹಿಂದೂ ಧರ್ಮ ಭಾರತದಲ್ಲಿ ಈ ಉದಯಿಸಿರ್ತಕ್ಕಂಥ ಧರ್ಮಗಳಂತ ನೋಡ್ತೀವಿ. ಸೊ ಇಲ್ಲಿ ಇಸ್ಲಾಂ ಅಂತ ಬರಿಬೋದು, ಯಾಕಂದ್ರೆ ಇಸ್ಲಾಂ, ಕ್ರಿಶ್ಚಿಯನ್ ಇವು ಬೇರೆ ದೇಶದಲ್ಲಿ ಉದಯಿಸಿರ್ತಕ್ಕಂಥ ಧರ್ಮಗಳಂತ ನೋಡ್ತೀವಿ. ಭಾರತದ ಪ್ರಶ್ನೆ ಏನು ಕೇಳಿದ್ದಾರೆ ಸರಿಯಾಗಿ ಗಮನಿಸ್ಬೇಕು ಮಕ್ಕಳೇ. ಭಾರತದಲ್ಲಿ ಉದಯಿಸಿದ ಧರ್ಮಗಳಂತ ಕೇಳೋದು, ಭಾರತದಲ್ಲಿ ಹುಟ್ಟಿರ್ತಕ್ಕಂಥ ಧರ್ಮಗಳು ಹಿಂದೂ ಮತ್ತು ಜೈನ ಧರ್ಮ ಅಥವಾ ಬೌದ್ಧ ಧರ್ಮ ಅಥವಾ ಸಿಖ್ ಧರ್ಮ, ಯಾವುದಾದ್ರೂ ಎರಡು ಬರಿಬೇಕಾಗುತ್ತೆ. ಇನ್ನು ನೋಡಿ ಇನ್ನೊಂದು ಪ್ರಶ್ನೆ ಮತ್ತೆ ಕೇಳಿದರೆ ಯಾವುದಾದ್ರೂ ಎರಡು ನೃತ್ಯ ಪ್ರಕಾರಗಳು, ಯಾವುದಾದ್ರೂ ಭಾರತದ ಎರಡು ಡ್ಯಾನ್ಸ್ ಪ್ರಕಾರಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಭರತನಾಟ್ಯ, ಕಥಕ್, ಕುಚಿಪುಡಿ ಸಾಕಷ್ಟು ಇದಾವ, ಎರಡು ಬರೆದ್ರೆ ಸಾಕು. ಭರತನಾಟ್ಯ ಅಂತ ನಿಮ್ಮ ತಲೆಯಲ್ಲಿ ಇರುತ್ತೆ, ಕಥಕ್ ಅಥವಾ ಕುಚಿಪುಡಿ ಇನ್ನೊಂದು ಬರೆದ್ರೆ ಸಾಕು, ಎರಡು ಅಂಕ ನಿಮ್ಮ ಜೇಬಲ್ಲಿದ್ದಂಗೆ. ನೆಕ್ಸ್ಟು ಕವಿರಾಜ ಮಾರ್ಗದ ಪ್ರಕಾರ ಕರ್ನಾಟಕದ ಮೇರೆ ಎಲ್ಲಿಂದ ಎಲ್ಲಿವರೆಗಿತ್ತು ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಉದ್ಭವ ಆಗಿದೆ. ಕವಿರಾಜ ಮಾರ್ಗದ ಪ್ರಕಾರ ಕರ್ನಾಟಕದ ದಕ್ಷಿಣದ ಕಾವೇರಿ ನದಿಯಿಂದ ಉತ್ತರದ ಗೋದಾವರಿವರೆಗೆ ವಿಸ್ತರಿಸಿದ ನಾಡೆ ಕರುನಾಡು ಅನ್ನುವಂಥದ್ದು. ನೋಡಿ, ಕವಿರಾಜ ಮಾರ್ಗದ ಪ್ರಕಾರ ಕರ್ನಾಟಕದ ಮೇರೆ ಎಲ್ಲಿಂದಿತ್ತಂದ್ರೆ ಕರ್ನಾಟಕದ ದಕ್ಷಿಣದಲ್ಲಿ ಕಾವೇರಿ ನದಿಯಿಂದ ಉತ್ತರದಲ್ಲಿ ಗೋದಾವರಿ ನದಿಯವರೆಗೆ ವಿಸ್ತರಿಸಿದ ನಾಡೆ ಕರುನಾಡು ಅನ್ನುವಂಥ ಮಾಹಿತಿ ನಮಗೆ ಕವಿರಾಜ ಮಾರ್ಗ ಕೃತಿಯಲ್ಲಿ ಉಲ್ಲೇಖ ಆಗುತ್ತಾ ಅನ್ನುವಂಥದ್ದು. ಜೊತೆಗೆ ವಿಶ್ವ ಪರಂಪರೆ ಪಟ್ಟಿಯಲ್ಲಿರುವ ಭಾರತದ ಯಾವುದಾದ್ರೂ ಎರಡು ಐತಿಹಾಸಿಕ ತಾಣಗಳನ್ನು ತಿಳಿಸಿ ಅನ್ನುವಂಥ ಪ್ರಶ್ನೆ ಇಲ್ಲಿ ಉದ್ಭವವಾಗಿದೆ ಒಂದನೇ ಅಧ್ಯಾಯದಲ್ಲಿ. ಸೊ ತಾಜ್ ಮಹಲ್, ಹಂಪಿ, ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಪಟ್ಟದಕಲ್ಲು ಬರಿಬೋದು. ನೋಡಿ ಸಾಕಷ್ಟು ಇದಾವೆ ವಿಶ್ವ ಪರಂಪರೆ ಪಟ್ಟಿ ಅಂದ್ರೆ ನಿಮ್ಮ ತಲೆಯಲ್ಲಿ ತಾಜ್ ಮಹಲ್ ಬಂದ್ಬಿಡ್ಬೇಕು, ಹಂಪಿ ಬಂದ್ಬಿಡ್ಬೇಕು, ಜೊತೆಗೆ ಪಟ್ಟದಕಲ್ಲು ಬಂದ್ಬಿಡ್ಬೇಕು. ಸೊ ಎಷ್ಟಂತ ಸುಲಭವಾಗಿರ್ತಕ್ಕಂಥ ಪ್ರಶ್ನೆ ಇದಾವೆ. ಜೊತೆಗೆ ಇನ್ನೊಂದು ಪ್ರಶ್ನೆ ಇದೆ, ಭಾರತಕ್ಕೆ ಭೇಟಿ ನೀಡಿದ ಇಬ್ಬರು ಚೀನಿ ಯಾತ್ರಿಕರನ್ನ ಹೆಸರಿಸಿ ಅಂದ್ರೆ ಫಾಯಾನ್ ಗುಪ್ತರ ಕಾಲದಾಗ ಬರ್ತಾರ, ಉಯನ್ಸ್ತಾಂಗ್ ಚಾಲುಕ್ಯರ ಕಾಲದಲ್ಲಿ, ಹರ್ಷವರ್ಧನ್ ಕಾಲದಲ್ಲಿ, ಜೊತೆಗೆ ಪಲ್ಲವರ ಕಾಲದಲ್ಲಿ ಬರ್ತಾನ. ಸೊ ಹೀಗೆ ಫಾಯಾನ್ ಮತ್ತು ಉಯನ್ಸ್ತಾಂಗ್ ಇವರು ಭಾರತಕ್ಕೆ ಭೇಟಿ ನೀಡಿದ ಚೀನಿ ಯಾತ್ರಿಕರು ಅಂತ ನೋಡ್ತೀವಿ. ಅತ್ಯಂತ ಸುಲಭವಾಗಿ ಇಲ್ಲಿ 6 ಪ್ರಶ್ನೆಗಳನ್ನ ನಾವು ನೋಡಿದೀವಿ. ಒಂದೊಂದು ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಎರಡೆರಡು ಪ್ರಶ್ನೆಗಳು ನೋಡಿದೀವಿ. ಸೊ ಹೀಗೆ ಡಿಸ್ಕಸ್ ಮಾಡೋದ್ರಿಂದ ನಿಮಗೆ ಅತ್ಯಂತ ಸುಲಭವಾಗಿ ಇತಿಹಾಸವನ್ನು ಪಾಸ್ ಆಗ್ಬೋದು ಅಂತ. ಇನ್ನು ಅಧ್ಯಾಯ ನಂಬರ್ 2ಕ್ಕೆ ಬಂದ್ಬಿಡೋಣ. ಸೊ ಅಧ್ಯಾಯ ನಂಬರ್ 2ರಲ್ಲಿ ಇಲ್ಲಿ ಒಂದು ಅಂಕದ ಯಾವುದೇ ರೀತಿಯಾದಂಥ ಪ್ರಶ್ನೆ ಇಲ್ಲ. ಇಲ್ಲಿ ಕೇವಲ 2 ಅಂಕದ ಒಂದು ಪ್ರಶ್ನೆಯನ್ನು ಮಾತ್ರ ಕೇಳ್ತಾರೆ ಎಂದು ನಮ್ಮ ಇಲಾಖೆ ಆ ಒಂದು ನೀಲ ನಕಾಶೆಯಲ್ಲಿ ನೀಡಿರ್ತಕ್ಕಂಥದ್ದು. ಈ ಬ್ಲೂ ಪ್ರಿಂಟ್ ಏನು ಕೊಟ್ಟಿದ್ದಾರೆ, ಇಲ್ಲಿ ಕೇವಲ 2 ಅಂಕದ ಒಂದು ಪ್ರಶ್ನೆಗಳನ್ನ ಮಾತ್ರ ಕೇಳ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಹಾಗಾಗಿ ನಾವು 2 ಅಂಕದ ಕಡೆ ಮಾತ್ರ ಫೋಕಸ್ ಮಾಡೋಣ, ಇಲ್ಲಿ ನಾವು 1 ಅಂಕದ ಕಡೆ ಫೋಕಸ್ ಮಾಡೋದು ಬೇಡ. ಹಾಗಾದರೆ ಈ 3 ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಿಟ್ಟಿರ್ತಕ್ಕಂಥ ಈ ಪ್ರಶ್ನೆಯನ್ನು ನಾವು ಚರ್ಚೆ ಮಾಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಏನಂದ್ರೆ, ಪ್ಯಾಲಿಯೋಲಿಥಿಕ್ ಪದದ ಅರ್ಥವೇನು? ನೋಡಿ ಎಷ್ಟು ಸುಲಭವಾಗಿದೆ. ಪ್ಯಾಲಿಯೋಲಿಥಿಕ್ ಪದದ ಅರ್ಥ ಏನು ಅಂತ, ಪ್ಯಾಲಿಯೋಲಿಥಿಕ್ ಎಂಬುದು ಒಂದು ಗ್ರೀಕ್ ಪದಗಳಾದ ಪ್ಯಾಲಿಯೋಲಿಥಿಕ್ ಎಂಬುದು ಗ್ರೀಕ್ ಪದಗಳಾದ ಪ್ಯಾಲಿಯೋ ಅಂದರೆ ಹಳೆಯ, ಲಿಥಿಕ್ ಎಂದರೆ ಶಿಲೆ ಎಂಬ ಪದಗಳಿಂದ ಹುಟ್ಟಿದೆ. ಇದನ್ನು ಹಳೆಯ ಶಿಲಾಯುಗ ಎಂದು ಕರೆಯಲಾಗಿದೆ. ಸಿಂಪಲ್. ಪ್ಯಾಲಿಯೋ ಅಂದರೆ ಹಳೆ, ಲಿಥಿಕ್ ಎಂದರೆ ಶಿಲೆ, ಪ್ಯಾಲಿಯೋಲಿಥಿಕ್ ಎಂದರೆ ಹಳೆಯ ಶಿಲಾಯುಗ ಅಂತ ಬರೆದ್ರೆ 2 ಅಂಕ ನಿಮ್ದಾಗುತ್ತೆ. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಇದೆ ನೋಡಿ, ಮೆಸೋಲಿಥಿಕ್ ಪದದ ಅರ್ಥವೇನು? ಇದು ಗ್ರೀಕ್ ಭಾಷೆಯಲ್ಲಿ ಬಂದಿರತಕ್ಕಂಥ ಪದ. ಮೆಸೋ ಎಂದರೆ ಮಧ್ಯ, ಲಿಥಿಕ್ ಎಂದರೆ ಶಿಲೆ. ಗೊತ್ತು ತಿಳ್ಕೊಂಡ್ಬಿಡ್ಬೇಕು ನೀವು. ಲಿಥಿಕ್ ಎಂದರೆ ಶಿಲೆ, ಮೆಸೋ ಅಂದರೆ ಮಧ್ಯ, ಮೆಸೋ ನೋಡಿ ಅಲ್ಲೇ ಹೇಳುತ್ತೆ, ಮೆಸೋ ಮಧ್ಯ, ಮಧ್ಯ, ಲಿಥಿಕ್ ಎಂದರೆ ಶಿಲೆ, ಮೆಸೋಲಿಥಿಕ್ ಎಂದರೆ ಮಧ್ಯ ಶಿಲೆಯುಗ ಅಂತ ಇಷ್ಟು ಬರೆದ್ರೆ 2 ಅಂಕ ನಿಮ್ಗೆ ಸಿಗುತ್ತೆ. ನಿಯೋ ಅಂದ್ರೆ ಹೊಸದು ನೋಡಿ, ನಿಯೋಲಿಥಿಕ್ ಪದದ ಅರ್ಥವೇನು? ನಿಯೋ ಎಂದರೆ ಹೊಸ, ಲಿಥಿಕ್ ಎಂದರೆ ಶಿಲೆ, ನಿಯೋಲಿಥಿಕ್ ಎಂದರೆ ಹೊಸ ಶಿಲೆಯುಗ. ಎಷ್ಟು ಸುಲಭವಾಗಿದೆಯಲ್ಲ. ಪ್ಯಾಲಿಯೋ ಅಂದರೆ ಹಳೇದು ಅನ್ಕೊಂಬಿಡಿ, ಮೆಸೋ ಅಂದರೆ ಮಧ್ಯ, ನಿಯೋ ಅಂದರೆ ಹೊಸದು. ಹೀಗೆ ಹಳೆ ಶಿಲೆಯುಗ, ಮಧ್ಯ ಶಿಲೆಯುಗ, ನವಶಿಲೆಯುಗ ಅಂತ ಈ ರೀತಿಯಾಗಿ ಇರ್ತಕ್ಕಂಥ ಪ್ರಶ್ನೆಗಳು ಒಂದೊಂಥರ ಫಿಕ್ಸ್ ಆಗಿರುತ್ತೆ. 2 ಅಂಕದ್ದು ಮರಿಬೇಡಿ, 2 ಅಂಕದ್ದು ನೋಡ್ಕೊಳ್ಳಿ. ಆ ನಂತರದಲ್ಲಿ ಅದೇ ನಂಬರ್ ಚಾಪ್ಟರ್ ನಂಬರ್ 3ಕ್ಕೆ ಬಂದ್ಬಿಡೋಣ. ಸೊ ಇಲ್ಲಿ ಕೂಡ ನಮಗೆ 4 ಅಂಕದ ಒಂದು ಬ್ಲೂ ಪ್ರಿಂಟ್ ಪ್ರಕಾರ 4 ಅಂಕಗಳು ಸಿಗ್ತಾವ. ಸೊ ಏನಪ್ಪ ಅಂದ್ರೆ ಒಂದು ಅಂಕದ 2 ಪ್ರಶ್ನೆಗಳು ನಮಗೆ ಇಲ್ಲಿ ಸಿಕ್ಕರೆ, ಜೊತೆಗೆ 2 ಅಂಕದ ಒಂದು ಪ್ರಶ್ನೆ ಈ ಒಂದು ಅಧ್ಯಾಯದಲ್ಲಿ ಸಿಂಧೂ ನಾಗರಿಕತೆ ಅನ್ನುವಂತಹ ಅಧ್ಯಾಯದಲ್ಲಿ ನಮಗೆ ಸಿಗುತ್ತೆ ಅನ್ನುವಂಥದ್ದು. ಹಾಗಾದ್ರೆ ನೋಡ್ತಾ ಹೋಗೋಣ. ಪ್ರತಿಪಾದನೆ ಏನು ಕೇಳಿದ್ದಾರೆ ಅಂತಂದ್ರೆ, ಸಿಂಧೂ ನಾಗರಿಕತೆಯು ಪ್ರಪಂಚದ ಪ್ರಾಚೀನ ನಾಗರಿಕತೆಗಳಲ್ಲಿ ಒಂದಾಗಿದೆ. ಎಸ್, ಸರಿಯಾಗಿದೆ. ಕಾರಣ ಇದು ಈಜಿಪ್ಟ್, ಮೆಸೊಪೊಟಮಿಯಾ ಮತ್ತು ಚೀನಾ ನಾಗರಿಕತೆಗಳ ಸಮಕಾಲೀನ ನಾಗರಿಕತೆಯಾಗಿದೆ. ನೋಡಿ ಹೇಗಿದೆ. ಹಾಗಾದ್ರೆ ಇಲ್ಲಿ ಸಿಂಧೂ ನಾಗರಿಕತೆ ಪ್ರಪಂಚದ ಪ್ರಾಚೀನ ನಾಗರಿಕತೆ ಒಂದಾಗಿದೆ. ಎ ಮತ್ತು ಆರ್ಗಳೆರಡೂ ಸರಿಯಾಗಿವೆ. ಆರ್ ಎನ ಸರಿಯಾದ ವಿವರಣೆ ಆಗಿದೆ ಅನ್ನುವಂಥ ಉತ್ತರವನ್ನು ಬರೆದ್ರೆ ಒಂದಂಕ ನಿಮ್ಮದಾಗುತ್ತೆ. ಇದು ಬ್ಲೂ ಪ್ರಿಂಟ್ ಅಲ್ಲಿ, ಇದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ. ನೆಕ್ಸ್ಟ್ ಬಂದ್ಬಿಟ್ಟು ಸಿಂಧೂ ನಾಗರಿಕತೆಯ ಸಿಂಧೂ ನಾಗರಿಕತೆ ಹಡಗುಕಟ್ಟೆಯಲ್ಲಿ ಪತ್ತೆಯಾಗಿದೆ ಅನ್ನುವಂಥ ಪ್ರಶ್ನೆ. ಇಲ್ಲಿ ಸರಿಯಾದ ಉತ್ತರ ಲೋಥಲ್. ಲೋಥಲ್ನಲ್ಲಿ ಹಡಗುಕಟ್ಟೆ ಪತ್ತೆಯಾಗಿದೆ ಅನ್ನುವಂಥದ್ದು. ಮತ್ತೊಂದು ಪ್ರಶ್ನೆ, ಮೆಂಜಾದರು ಪದದ ಅರ್ಥವೇನು ಅಂತ ಬಹು ಆಯ್ಕೆ ಪ್ರಶ್ನೆ ಬಂದಿದೆ. ಮಡಿದವರ ದಿಬ್ಬ ಅಥವಾ ಸತ್ತವರ ದಿಬ್ಬ ಅಂತ ಕರಿತೀವಿ. ಮಡಿದವರ ದಿಬ್ಬ ಅಥವಾ ಸತ್ತವರ ದಿಬ್ಬ ಅನ್ನೋದು ಮೆಂಜಾದರ ಪದದ ಅರ್ಥ ಅಂತ ನೋಡ್ತೀವಿ. ಜೊತೆಗೆ ಬಹುಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ, ಸಿಂಧೂ ನಾಗರಿಕತೆ ವಿಶಿಷ್ಟ ಲಕ್ಷಣ ಏನಪ್ಪ ಅಂದ್ರೆ, ಸಿಂಧೂ ನಾಗರಿಕತೆ ವಿಶಿಷ್ಟ ಲಕ್ಷಣ ಅಂದ್ರೆ ನಗರ ಯೋಜನೆ. ನಗರ ಯೋಜನೆ ಏನಿದೆ ಅದು ಸಿಂಧೂ ನಾಗರಿಕತೆಯ ಒಂದು ವಿಶಿಷ್ಟ ಲಕ್ಷಣ ಅಂತ ನೋಡ್ತೀವಿ. ಜೊತೆಗೆ ಬಿಟ್ಟ ಸ್ಥಳ ಕೂಡ ಇಲ್ಲಿ ಕೇಳಿದರೆ, ಸಿಂಧು ಜನರ ಪ್ರಧಾನ ದೇವತೆ ಅಂತ ಕೇಳಿದರೆ ಸಿಂಧು ಜನರ ಪ್ರಧಾನ ದೇವತೆ ಮಾತೃದೇವತೆ ಅಂತ ಸರಿಯಾದಂಥ ಉತ್ತರ ನೋಡ್ತೀವಿ. ಮತ್ತೆ ಕೇಳಿದರೆ ಮೇಂಜದರು ಪದದ ಅರ್ಥವೇನು, ಮಡಿದವರ ದಿಬ್ಬ ಅಥವಾ ಸತ್ತವರ ದಿಬ್ಬ ಅಂತ ನಮಗೆ ತಿಳಿದು ಬರುತ್ತೆ. ಜೊತೆಗೆ ಇದಿಷ್ಟು ಒಂದು ಅಂಕದ ಪ್ರಶ್ನೆಗಳಾದರೆ, ಇನ್ನು ಇದೇ ಅಧ್ಯಾಯದಲ್ಲಿ ಈ ಸಿಂಧು ನಾಗರಿಕತೆ ಅಧ್ಯಾಯದಲ್ಲಿ 2 ಅಂಕದ ಒಂದು ಪ್ರಶ್ನೆ ಬರುತ್ತಾ, ಆ ಪ್ರಶ್ನೆ ಕಡೆ ನಾವು ಗಮನ ಕೊಡೋಣ. ಸಿಂಧೂ ನಾಗರಿಕತೆ ಶವ ಸಂಸ್ಕಾರ ಪದ್ಧತಿಯನ್ನು ತಿಳಿಸಿ. ಇವತ್ತು ಯಾವ ರೀತಿ ಶವ ಸಂಸ್ಕಾರ ಮಾಡ್ತೀವಿ ನಾವು ಅದನ್ನೇ ನಾವು ಬರಿಬೇಕು. ಇವತ್ತು ಪ್ರೆಸೆಂಟ್ ನಾವು ಮಾಡೋದು ಉಳುವುದು ಮತ್ತು ದಹನ ಪದ್ಧತಿ, ಉಳುವ ಪದ್ಧತಿ, ದಹನ ಪದ್ಧತಿ ಇವತ್ತು ಮಾಡಕತ್ತೀವಿ. ಇದೇ ಒಂದು ಸಿಸ್ಟಮ್ಮು, ಇದೇ ಒಂದು ಸಂಸ್ಕೃತಿ ಸಿಂಧು ನಾಗರಿಕತೆಯಲ್ಲಿತ್ತು. ಶವ ಸಂಸ್ಕಾರ, ಉಳುವ ಪದ್ಧತಿ ಮತ್ತು ದಹನ ಪದ್ಧತಿ. ದಹನ ಪದ್ಧತಿ ಅಂದ್ರೆ ಸುಡುವುದು, ಉಳುವ ಪದ್ಧತಿ ಅಂದ್ರೆ ಮುಚ್ಚುವುದು. ಉಳುವ ಪದ್ಧತಿ ಮತ್ತು ದಹನ ಪದ್ಧತಿ, ಸುಡುವ ಪದ್ಧತಿ ಇತ್ತು ಅನ್ನುವಂಥದ್ದು ಬರೆದ್ರೆ ಸಾಕಾಗುತ್ತೆ. ಇಂದು ಸಿಂಧೂ ನಾಗರಿಕತೆ ಹಂತಕ್ಕೆ 2 ಕಾರಣಗಳನ್ನ ತಿಳಿಸಿ ಅಂತಂದಾಗ ಇಲ್ಲಿ ಆರ್ಯರ ಆಗಮನ, ಆರ್ಯರ ಆಕ್ರಮಣ ಆಗಿರ್ಬೋದು, ಅಥವಾ ಎರಡನೇದ್ದು ನದಿಗಳ ತಮ್ಮ ಅರಿವಿನ ಪಥವನ್ನು ಬದಲಾಯಿಸಿದ್ದರಿಂದ ನಗರಗಳು ಹಾಳಾಗಿದ್ದಿರ್ಬೋದು, ಜೊತೆಗೆ ಸತತ ಮಣ್ಣಿನ ಪ್ರವಾಹ ಆಗಿರ್ಬೋದು, ಸವೆತ ಆಗಿರ್ಬೋದು, ಜನಜೀವನ ವಿನಾಶಕ್ಕೆ ಕಾರಣವಾಗಿರ್ಬೋದು ಅನ್ನುವಂಥ ಮಾಹಿತಿಗಳು ನಮ್ಗೆ ಸಿಗ್ತಾವೆ. ಒಂದೊಂದು ಬರ್ಕೊಂಬಿಡಿ. ಸಿಂಧು ನಾಗರಿಕತೆ ಅಂತ್ಯಕ್ಕೆ 2 ಕಾರಣಗಳನ್ನು ಆರ್ಯರ ಆಗಮನ, ಆಕ್ರಮಣ ಆಗಿರ್ಬೋದು, ಜೊತೆಗೆ ನದಿಗಳ ತನ್ನ ಪಥವನ್ನು ಬದಲಾಯಿಸಿದ್ದಾಗಿರ್ಬೋದು, ಸತತ ಪ್ರವಾಹಗಳಾಗಿರ್ಬೋದು. ಇಷ್ಟು ಬರೆದ್ರೆ 2 ಅಂಕ ನಿಮ್ದಾಗಿರ್ತಾ. ಮತ್ತೊಂದು ಪ್ರಶ್ನೆ ಇದೆ, ಹರಪ್ಪ ಮತ್ತು ಮೇಂಜದರವನ್ನು ಸಂಶೋಧನೆ ಮಾಡಿದವರು ಯಾರು ಅನ್ನುವಂಥ ಪ್ರಶ್ನೆ ಇದೆ. ಇದು ಒಂದಂಕ ಕೂಡ ಬರ್ಬೋದು. ಡಾಕ್ಟರ್ RB Dayaram Sahni ಅವರು ಹರಪ್ಪನ ನಿವೇಶನ ಸಂಶೋಧನೆ ಮಾಡಿದರೆ, RD Banerjee ಅವರು ಮೇಂಜದರವನ್ನು ಸಂಶೋಧನೆ ಮಾಡಿದರು ಅನ್ನುವಂಥ ಪ್ರಶ್ನೆ 2 ಅಂಕ ಪ್ರಶ್ನೆ. ಇಲ್ಲಿ 1 ಅಂಕ ಕೂಡ ಕೇಳ್ಬೋದು. ಹರಪ್ಪನ್ನು ಸಂಶೋಧನೆ ಮಾಡಿದವರು ಯಾರು ಅಂತ ಕೂಡ ಕೇಳ್ಬೋದು, RB Dayaram Sahni. ಮೇಂಜದರವನ್ನು ಸಂಶೋಧನೆ ಮಾಡಿದವರು ಯಾರು ಅಂತ ಕೇಳ್ಬೋದು, ಅದು RD Banerjee ಅನ್ನುವಂಥ ಉತ್ತರ. ಜೊತೆಗೆ ಬಹುಮುಖ್ಯವಾಗಿ ನಾವು 6ನೇ ಅಧ್ಯಾಯದ ಕಡೆ ಬರೋಣ. ಇಲ್ಲಿ 7 ಅಂಕಗಳು ಸಿಗ್ತಾವ ನಮಗೆ, ಗಮನ ಕೊಡ್ಬೇಕು ಮಕ್ಕಳೇ. ಮಧ್ಯಕಾಲೀನ ಭಾರತದ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳವಳಿ ಅನ್ನುವಂಥ ಟಾಪಿಕ್ ಏನಿದೆ, ಈ ಟಾಪಿಕ್ಕಲ್ಲಿ 7 ಅಂಕಗಳು. 1 ಅಂಕದ 3 ಪ್ರಶ್ನೆ ಆದರೆ 2 ಅಂಕದ 2 ಪ್ರಶ್ನೆಗಳು, ಒಟ್ಟು 7 ಅಂಕಗಳ ಪ್ಯಾಕೇಜ್. ಗಮನ ಕೊಡಬೇಕು ಈ ಚಾಪ್ಟರ್ ಬಗ್ಗೆ. ಹಾಗಾದ್ರೆ ಡಿಸ್ಕಸ್ ಮಾಡ್ತಾ ಹೋಗೋಣ. ವಿಶಿಷ್ಟ ದ್ವೈತ ಸಿದ್ಧಾಂತದ ಪ್ರತಿಪಾದಕರು ಅಂತಿದೆ ನೋಡಿ, ಯಾರು ಅಂದರೆ ರಾಮಾನುಜಾಚಾರ್ಯ. ಇಲ್ಲಿ ಎಷ್ಟು ಅಕ್ಷರ ಕಾಣ್ತಾವೆ? ವಿಶಿಷ್ಟ ದ್ವೈತ 5 ಅಕ್ಷರ ಕಾಣ್ತಾವೆ. ಇಲ್ಲಿ ರಾಮಾನುಜಾಚಾರ್ಯ ಅಂತ ಇಷ್ಟೇ ಒಂದು ಚಾರ್ಯ ಅನ್ನೋದು ಇಲ್ಲಿ 5 ಅಕ್ಷರ ಕಾಣ್ತಾವೆ, ಇದು 6 ಅಕ್ಷರ ಕಾಣ್ತಾವೆ. ಸೊ ನೆನ್ಪಿಟ್ಕೊಬೋರಿ. ಇಲ್ಲಿ ಮಧ್ವ ಅಂದರೆ ದ್ವೈತ, ಮಧ್ವ ಅನ್ನೋದು 2 ಅಕ್ಷರ, ದ್ವೈತ ಅನ್ನೋದು 2 ಅಕ್ಷರ. ಆದರೆ ಶಂಕರ ಅನ್ನೋದು 3 ಅಕ್ಷರ, ಜೊತೆಗೆ ಅದ್ವೈತ ಅನ್ನೋದು 3 ಅಕ್ಷರ. ಈಗ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿ ಕಾಣುತ್ತೆ ಇಷ್ಟದೈತೆ ಅನ್ನೋದು ರಾಮಾನುಜಾಚಾರ್ಯ. ಇಷ್ಟದೈತೆ ಮುಂದೆ ಶಕ್ತಿ ಹೆಚ್ಚಿದ್ರೆ ಅದು ಬಸವಣ್ಣ ಅನ್ನುವಂಥದ್ದು. ಸೊ ಗುರು ನಾನಕ್ ವಂದಿಸಿ ಇವರು ಸಿಖ್ ಧರ್ಮದ ಸ್ಥಾಪಕ ಅನ್ನುವಂಥದ್ದು ಸರಿಯಾದಂಥ ಉತ್ತರ ಬರಬೇಕಾಗುತ್ತಾ. ಕಬೀರ ರಚಿಸಿದ ಭಕ್ತಿ ಗೀತೆಗಳು ಯಾವ ಪ್ರಕಾರದಲ್ಲಿ ಇದೆ? ಅವರು ಕಬೀರರ ಭಕ್ತಿ ಗೀತೆಗಳು ದೋಹ ಪ್ರಕಾರದಲ್ಲಿ ಇದೆಯೋ, ಅಂದರೆ ಎರಡು ಸಾಲಿನ ಒಂದು ಗೀತೆಗಳು ಅವರು ಬರೆದಿರ್ತಕ್ಕಂಥದ್ದು ಗೀತೆಗಳನ್ನು ನೋಡ್ತೀವಿ, ಅದನ್ನು ದೋಹ ಅಂತ ಕರಿತೀವಿ. ಶಂಕರಾಚಾರ್ಯರನ್ನು ಷಣ್ಮತ ಸ್ಥಾಪನಾಚಾರ್ಯ ಎಂದು ಕರೆಯಲು ಕಾರಣವೇನು ಅನ್ನುವಂಥ ಒಂದು ಪ್ರಶ್ನೆ, ಹೊಸ ಪ್ರಶ್ನೆಯನ್ನು ಉದ್ಭವ ಆಗಿದೆ. ಶಿವ, ವಿಷ್ಣು, ಸೂರ್ಯ, ಗಣೇಶ, ಕುಮಾರ, ಶಕ್ತಿ ದೇವರುಗಳ ಪೂಜೆಗೆ ಪ್ರಾಮುಖ್ಯತೆ ನೀಡುವುದರ ಮೂಲಕ ವಿವಿಧ ಪಂಥಗಳನ್ನು ಒಂದುಗೂಡಿಸುವ ಪ್ರಯತ್ನವನ್ನು ಮಾಡಿದರು. ಆದ್ದರಿಂದ ಅವರನ್ನು ಷಣ್ಮತ ಸ್ಥಾಪನಾಚಾರ್ಯ ಅಂತ ಕರೆದರು ಅನ್ನುವಂಥ ಒಂದು ಉತ್ತರವನ್ನು ಬರೆದರೆ ಎರಡು ಅಂಕ ನಿಮ್ಮದಾಗುತ್ತೆ. ಜೊತೆಗೆ ಒಂದು ಅಂಕ ನಿಮ್ಮದಾಗುತ್ತೆ, ಸಾರಿ ಎರಡು ಅಂಕ, ಎರಡು ಅಂಕ. ಜೊತೆಗೆ ಅನುಭವ ಮಂಟಪವನ್ನು ಸ್ಥಾಪಿಸಿದವರು ಯಾರು ಮತ್ತು ಎಲ್ಲಿ ಅನ್ನುವಂಥ ಪ್ರಶ್ನೆ. ಅನುಭವ ಮಂಟಪವನ್ನು ಸ್ಥಾಪಿಸಿದವರು ಯಾರಂದ್ರೆ ಬಸವೇಶ್ವರರು. ಎಲ್ಲಿಯಪ್ಪ ಅಂದ್ರೆ ಕಲ್ಯಾಣದಲ್ಲಿ, ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿದರು ಅನ್ನುವಂಥ ವಿಚಾರವನ್ನು. ಜೊತೆಗೆ ಮತ್ತೊಂದು ಒಂದು ಅಂಕದ ಇಲ್ಲಿ ಒಂದು ಬಹು ಆಯ್ಕೆ ಪ್ರಶ್ನೆ ಇದೆ. ಶಂಕರಾಚಾರ್ಯರು ಶಾರದಾ ಮಠ, ಮಧ್ವಾಚಾರ್ಯರು ಸೋದೆ ಮಠ, ರಾಮಾನುಜಾಚಾರ್ಯರು ಶ್ರೀರಂಗ ಮಠ, ಬಸವೇಶ್ವರರು ಅದಮಾರು ಮಠ ಅಂತಿದೆ. ಸೊ ಇಲ್ಲಿ ಮೂರು ಸರಿ ಇದಾವ, ಒಂದು ತಪ್ಪಿದೆ. ಇದು ಬಸವೇಶ್ವರ ಅದಮಾರು ಮಠ ಅಲ್ಲ, ಇಲ್ಲಿ ಅನುಭವ ಮಂಟಪ ಆಗ್ಬೇಕಾಗಿತ್ತು ಬಸವೇಶ್ವರ, ಇಲ್ಲಾಂದ್ರೆ ಕಲ್ಯಾಣ ಆಗ್ಬೇಕಾಗಿತ್ತು, ಇಲ್ಲಾಂದ್ರೆ ಕೂಡಲ ಸಂಗಮ ಆಗ್ಬೇಕಾಗಿತ್ತು. ಇದು ರಾಂಗ್ ಇದೆ. ಈ ಮೂರು ಸರಿ ಇದೆ, 1 2 3 ಇಲ್ಲಿ ಸರಿಯಾದಂಥ ಉತ್ತರ ಅಂತ ನೋಡ್ತೀವಿ. ಅನುಭವ ಮತ್ತೊಂದು ಪ್ರಶ್ನೆ, ಅನುಭವ ಮಂಟಪದ ಅಧ್ಯಕ್ಷತೆ ವಹಿಸಿದ್ದವರು ಯಾರಂತ ಬಿಟ್ಟ ಸ್ಥಳ ಅಲ್ಲಮ ಪ್ರಭು. ಅಲ್ಲಮ ಪ್ರಭುಗಳು ಅನುಭವ ಮಂಟಪದ ಅಧ್ಯಕ್ಷತೆ ವಹಿಸಿದ್ರು ಅಂತ. ದ್ವೈತ ಪದದ ಅರ್ಥವೇನೆಂದ್ರೆ, ದ್ವೈತ ಅಂದ್ರೆ ಎರಡು ಎಂದರ್ಥ. ದ್ವೈತ ಅಂದ್ರೆ ಒಂದಲ್ಲ, ಅದ್ವೈತ ಅಂದ್ರೆ ಒಂದು, ದ್ವೈತ ಅಂದ್ರೆ ಎರಡು ಎಂದರ್ಥ. ಜೊತೆಗೆ ಇನ್ನು ಎರಡು ಅಂಕದ ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ ಅಂತ. ಶಂಕರಾಚಾರ್ಯರು ಎಲ್ಲಿ ಮತ್ತು ಯಾವಾಗ ಜನಿಸಿದರು ಅನ್ನುವಂಥ ಪ್ರಶ್ನೆ. ಶಂಕರಾಚಾರ್ಯರು ಕೇರಳದ ಒಂದು ಕಾಲಡಿ ಎಂಬಲ್ಲಿ ಜನಿಸ್ತಾರೆ. ಯಾವಾಗ ಅಂದ್ರೆ ಸಾಮಾನ್ಯ ಶಕ 788ರಲ್ಲಿ ಜನಿಸಿದ್ರು ಅಂತ ನೋಡ್ತೀವಿ. ಎರಡು ಸೂಫಿ ಪಂಥಗಳನ್ನ ಹೆಸರಿಸಿ ಅನ್ನುವಂಥದ್ದು ಮತ್ತೊಂದು ಪ್ರಶ್ನೆ. ಒಂದು ಚಿಸ್ತಿ ಪಂಥ, ಇನ್ನೊಂದು ಸುವರ್ವರ್ದಿ ಪಂಥ. ಚಿಸ್ತಿ ಪಂಥ ಮತ್ತು ಸುವರ್ವರ್ದಿ ಪಂಥ, ಈ ಎರಡು ಸೂಫಿ ಪಂಥಗಳು ಅಂತ ನೋಡ್ತೀವಿ. ಸೊ ಇನ್ನು ಮತ್ತೆ ಪ್ರಶ್ನೆಗಳಿದಾವ. ಅದ್ವೈತ ಸಿದ್ಧಾಂತದ ಪ್ರತಿಪಾದಕರನ್ನು ಹೇಳಿದೆ. ಅದ್ವೈತ ಎಷ್ಟಕ್ಷರ? ಅದ್ವೈತ ಮೂರಕ್ಷರ, ಶಂಕರ ಮೂರಕ್ಷರ, ಶಂಕರಾಚಾರ್ಯ ಅಂತ ನೋಡ್ತೀವಿ. ಗುರು ಗ್ರಂಥ ಸಾಹೇಬ್ ಡ್ಯಾಶ್ ಲಿಪಿಯಲ್ಲಿದೆ ಅಂದ್ರೆ ಇದು ಗುರುಮುಖಿ ಲಿಪಿಯಲ್ಲಿದೆ ಅಂತ ನೋಡ್ತೀವಿ. ನೆಕ್ಸ್ಟ್ ಬಂದುವರೆದು ಚಿಸ್ತಿ ಪಂಥ ಸ್ಥಾಪಕರು ಯಾರು ಅನ್ನುವಂಥದ್ದು ಪ್ರಶ್ನೆ ಇದೆ. ಖ್ವಾಜಾ ಅಬ್ದುಲ್ ಚಿಸ್ತಿ ಅನ್ನುವುದು ಚಿಸ್ತಿ ಪಂಥದ ಸ್ಥಾಪಕರು ಅಂತ ನೋಡ್ತೀವಿ. ನೆಕ್ಸ್ಟ್ ಎರಡು ಅಂಕದ ಪ್ರಶ್ನೆ ಕಡೆ ಬಂದ್ರೆ, ಮಧ್ವಾಚಾರ್ಯರು ಯಾವ ವರ್ಷ ಮತ್ತು ಎಲ್ಲಿ ಜನಿಸಿದ್ರು ಅನ್ನುವಂಥ ಪ್ರಶ್ನೆ ಇದೆ. ಇವರು ಉಡುಪಿ ಬಳಿಯ ಪಾಜಕದಲ್ಲಿ ಸಾಮಾನ್ಯ ಶಕ 1238ರಲ್ಲಿ ಜನಿಸಿದ್ರು ಅನ್ನುವಂಥದ್ದು ನಮ್ಗೆ ತಿಳಿದು ಬರುತ್ತೆ. ಉಡುಪಿ ಬಳಿಯ ಪಾಜಕದಲ್ಲಿ ಜನಿಸಿದ್ರು ನೋಡ್ತೀವಿ. ಭಕ್ತಿ ಚಳವಳಿಯ ಪ್ರಮುಖ ಅಂಶಗಳನ್ನು ನೋಡಿದರೆ, ಭಕ್ತಿ ಚಳವಳಿ ಏನಿದೆ, ಈ ಧಾರ್ಮಿಕ ಸಾಮರಸ್ಯ ಆಗಿರ್ಬೋದು, ಸಾಮಾಜಿಕ ಸಮಾನತೆ, ಲಿಂಗ ಸಮಾನತೆಯ ಒಂದು ಪ್ರಾಮುಖ್ಯತೆಯನ್ನು ನೀಡ್ತೀವಿ ಭಕ್ತಿ ಚಳವಳಿ ಅನ್ನುವಂಥ ಉತ್ತರವನ್ನು ಬರೆದ್ರೆ 2 ಅಂಕ ನಿಮ್ಮದಾಗ. ಇಷ್ಟು ಇದು 18 ಅಂಕದ ಒಂದು ಪ್ಯಾಕೇಜನ್ನು ನೋಡಿದರೆ, 18 ಅಂಕದ ಪ್ಯಾಕೇಜನ್ನು ನೋಡಿದರೆ, ನೆಕ್ಸ್ಟು ಮ್ಯಾಪ್ ಕಡೆ 10 ಅಂಕ ನೋಡಿಬಿಟ್ರೆ ಟೋಟಲ್ ಆಗಿ ನಮಗೆ 28 ಈ ಒಂದು ಪಾಸಿಂಗ್ ಪ್ಯಾಕೇಜನ್ನು ಮಾಡಿದಂಗೆ ಆಗುತ್ತೆ. ಸೊ ಮೊದಲಿಗೆ ಇಲ್ಲಿ ಕೇಳಿರ್ತಕ್ಕಂಥ ಪ್ಲೇಸ್ ಒಳಗೆ ಭೂಪಟ ಕಾರ್ಯದ ಬಗ್ಗೆ ನೋಡ್ತಾ ಹೋಗೋಣ. ಪಾಟಲಿಪುತ್ರ ಇದು ಗಂಗಾ ನದಿಯ ದಂಡೆಯ ಮೇಲಿರುವ, ಪ್ರಸ್ತುತ ಇದನ್ನು ಪಾಟ್ನಾ ಎಂದು ಕರೆಯುತ್ತಾರೆ. ಇದು ಮೌರ್ಯರ ರಾಜಧಾನಿ ಆಗಿತ್ತು ಅನ್ನುವಂಥ ಉತ್ತರವನ್ನು ನಾವು ಬರೆದರೆ ಸಾಕು. ಬಾದಾಮಿ ಇದು ಬಾಗಲಕೋಟೆ ಜಿಲ್ಲೆಯಲ್ಲಿದೆ. ಪ್ರಸ್ತುತ ಬಾದಾಮಿ ಆರಂಭಿಕ ಹೆಸರು ವಾತಾಪಿಯಾಗಿದ್ದು, ಇದು ಬಾದಾಮಿ ಚಾಲುಕ್ಯರ ರಾಜಧಾನಿ ಆಗಿತ್ತು ಅನ್ನುವಂಥ ಒಂದು ಉತ್ತರವನ್ನು ಬರೆದರೆ ಸಾಕು. ನೆಕ್ಸ್ಟ್ ಆಗ್ರಾ, ಇದು ಪ್ರಸ್ತುತ ಉತ್ತರ ಪ್ರದೇಶದಲ್ಲಿದೆ. ಇದು ಯಮುನಾ ನದಿಯ ದಂಡೆಯ ಮೇಲಿದೆ. ಇದನ್ನು ಸಿಕಂದರ್ ಲೋಧಿ ನಿರ್ಮಿಸಿದನು. ಜೊತೆಗೆ ಇದು ಮೊಘಲರ ರಾಜಧಾನಿ ಆಗಿತ್ತು ಅನ್ನುವಂಥದ್ದು ಬರೆದ್ರೆ ಸಾಕಾಗುತ್ತೆ. ಜೊತೆಗೆ ಬಾಂಬೆ ಇದು ಮಹಾರಾಷ್ಟ್ರ ರಾಜಧಾನಿ ಆಗಿದೆ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧಿವೇಶನ ಇಲ್ಲಿ ಜರುಗಿತ್ತು ಅನ್ನುವಂಥ ಅಂಶವನ್ನು ನಾವು ಬರಬೇಕಾಗುತ್ತಾ. ಜಲಿಯನ್ ವಾಲಾಬಾಗ್ ಇದು ಪಂಜಾಬಿನ ಅಮೃತ್ಸರದಲ್ಲಿದೆ. ಇಲ್ಲಿ ರೌಲತ್ ಕಾಯ್ದೆ ವಿರುದ್ಧ ಪ್ರತಿಭಟಿಸಿದ್ದ ಜನರನ್ನ ಜನರಲ್ ಡಯರ್ ಎಂಬುವನು 1919ರಲ್ಲಿ ಕಗ್ಗೊಲೆ ಮಾಡಿದನು ಅನ್ನುವಂಥದ್ದು ಬರಬೇಕಾಗುತ್ತಾ. ಪಾಟಲಿಪುತ್ರ ಇದು ಗಂಗಾ ನದಿಯ ಮತ್ತೆ ಬರ್ತಾ ಇದೆ ನೋಡಿ, ಪಾಟಲಿಪುತ್ರ ಮತ್ತೆ ಬಂದಿದೆ. ಗಂಗಾ ನದಿಯ ದಂಡೆ ಮೇಲಿರುವ ಇದು ಪ್ರಸ್ತುತ ಪಾಟ್ನಾ ಎಂದು ಕರೆಯುತ್ತಾರೆ. ಇದು ಬಿಹಾರದ ರಾಜಧಾನಿ, ಪ್ರಸ್ತುತ ಗುಪ್ತರ ರಾಜಧಾನಿ, ಮೌರ್ಯ ರಾಜಧಾನಿ ಆಗಿತ್ತು. ಹಳೆಬೀಡು ಇದು ಹಾಸನ ಜಿಲ್ಲೆಯಲ್ಲಿದೆ. ಇಲ್ಲಿ ಹೊಯ್ಸಳೇಶ್ವರ ದೇವಾಲಯ ಇದೆ ಅನ್ನುವಂಥದ್ದು ಬರೆದ್ರೆ ಸಾಕು. ದೇವಗಿರಿ ಇದು ಮಹಾರಾಷ್ಟ್ರದಲ್ಲಿದೆ. ಮೊಹಮ್ಮದ್ ಬಿನ್ ತುಗ್ಲಕ್ ದೆಹಲಿಯಿಂದ ದೇವಗಿರಿಗೆ ರಾಜಧಾನಿಯನ್ನು ವರ್ಗಾಯಿಸಿದ್ದ ಅನ್ನುವಂಥ ಅಂಶವನ್ನು ಇಲ್ಲಿ ಬರೆದ್ರೆ ಸಾಕಾಗುತ್ತಾ. ಪಾಂಡಿಚೇರಿ ಇದು ಪ್ರಸ್ತುತ ಮದ್ರಾಸ್ನ ದಕ್ಷಿಣದಲ್ಲಿದೆ, ಒಂದು ಕೇಂದ್ರಾಡಳಿತ ಪ್ರದೇಶ ಅಂತ ನೋಡ್ತೀವಿ. ಇದು ಭಾರತದಲ್ಲಿ ಫ್ರೆಂಚರ ರಾಜಧಾನಿಯಾಗಿತ್ತು ಅನ್ನುವಂಥ ಬರೆದ್ರೆ ಸಾಕು. ಸೊ ಮೀರತ್ ಇದು ಪ್ರಸ್ತುತ ಉತ್ತರ ಪ್ರದೇಶದಲ್ಲಿದೆ, ಇದು ದೆಹಲಿಯ ಸಮೀಪದಲ್ಲಿ. ಇದು ಮತ್ತು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆದ ಪ್ರಮುಖ ಕೇಂದ್ರವಾಗಿತ್ತು ಅನ್ನುವಂಥದ್ದು. ತಕ್ಷಶಿಲ ಅಂತ ಬಂದಾಗ ಇದು ಪ್ರಸ್ತುತ ಪಾಕಿಸ್ತಾನದಲ್ಲಿದೆ. ಇದು ಪ್ರಾಚೀನ ವಿಶ್ವವಿದ್ಯಾಲಯ ಆಗಿತ್ತು ಅನ್ನುವಂಥ ಅಂಶವನ್ನು ಬರೆದ್ರೆ ಸಾಕು. ಸೊ ಕಂಚಿ ಇದು ತಮಿಳುನಾಡಿನಲ್ಲಿದೆ. ಇದು ಪಲ್ಲವರ ರಾಜಧಾನಿ ಆಗಿತ್ತು ಅನ್ನುವಂಥ ಅಂಶವನ್ನು ಬರೆದ್ರೆ ಸಾಕು. ಹಂಪಿ ಇದು ಪ್ರಸ್ತುತ ಕರ್ನಾಟಕದ ವಿಜಯನಗರ ಜಿಲ್ಲೆಯಲ್ಲಿದೆ. ಇದು ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಆಗಿತ್ತು ಅನ್ನುವಂಥ ಅಂಶವನ್ನು ಬರೆದ್ರೆ ಸಾಕಾಗುತ್ತೆ. ಕಲ್ಕತ್ತಾ ಇದು ಪ್ರಸ್ತುತ ಪಶ್ಚಿಮ ಬಂಗಾಳದ ರಾಜಧಾನಿ ಆಗಿದೆ. ಇದು ಹಿಂದೆ ಮೊದಲ ಭಾರತದಲ್ಲಿ ಬ್ರಿಟಿಷರ ರಾಜಧಾನಿ ಆಗಿತ್ತು ಅನ್ನುವಂಥ ಅಂಶವನ್ನು ಬರೆದ್ರೆ ಸಾಕು. ದಂಡಿ ಇದು ಗುಜರಾತಿನ ಪಶ್ಚಿಮ ತೀರದಲ್ಲಿದೆ. ಇದು ಮಹಾತ್ಮ ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹ ಚಳವಳಿ ಇಲ್ಲಿಂದ ಪ್ರಾರಂಭಿಸಿದರು ಅನ್ನುವಂಥ ಅಂಶವನ್ನು ಬರೆದ್ರೆ ಸಾಕಾಗ್ತದೆ. ಹಾಗಾಗಿ ಒಟ್ಟು ಒಂದು ಅಧ್ಯಾಯದಲ್ಲಿ 5 ಅಂಕಗಳಾದರೆ, ಎರಡನೇ ಅಧ್ಯಾಯದಲ್ಲಿ 2 ಅಂಕಗಳಾದರೆ, ಮೂರನೇ ಅಧ್ಯಾಯದಲ್ಲಿ 4 ಅಂಕಗಳಾದರೆ, ಆರನೇ ಅಧ್ಯಾಯದಲ್ಲಿ 7 ಅಂಕಗಳ ಮ್ಯಾಪಲ್ಲಿ 10 ಆದರೆ ಒಟ್ಟು 28 ಅಂಕಗಳ ಪ್ಯಾಕೇಜ್ ನಿಮ್ಮದಾಗುತ್ತೆ. 28 ಅಂಕಗಳ ಪ್ಯಾಕೇಜ್. ಈ ಪ್ಯಾಕೇಜನ್ನು ಅತ್ಯಂತ ನೀಟಾಗಿ ಸುಲಭವಾಗಿ ಮಾಡಿಕೊಟ್ಟಿರ್ತಕ್ಕಂಥ ಹಿರಿಯ ಉಪನ್ಯಾಸಕರಾಗಿರ್ತಕ್ಕಂಥ ಮಂಜುನಾಥ್ ಐಲಿ ಸರ್ ಅವರಿಗೆ ಅವರು ಕೂಡ ಈ ಒಂದು ಮುಖಾಂತರ ಕೃತಜ್ಞತೆಯನ್ನು ಸಲ್ಲಿಸೋಕ್ಕೆ ನಾನು ಇಷ್ಟಪಡ್ತೇನೆ. ಇವಾಗ ಮ್ಯಾಪಿಗೆ ಹೋಗಿ ಮ್ಯಾಪನ್ನು ಡಿಸ್ಕಸ್ ಮಾಡೋಣ ಅಂತ. ಸೊ ಈ ರೀತಿ ನಾವು ಭೂಪಟ ಕಾರ್ಯದ ಕಡೆ ಹೋಗ್ಬಿಡೋಣ ಅಂತ. ಸೊ ಮೊದಲಿಗೆ ಇದು ಒಂದು ನಕಾಶೆಯನ್ನು ನೀಟಾಗಿ ನೋಡೋಣ. ಇದು ಉತ್ತರ ಭಾಗ, ಇದು ದಕ್ಷಿಣ ಭಾಗ, ಇದು ಪಶ್ಚಿಮ ಭಾಗ, ಇದು ಪೂರ್ವ ಭಾಗ. ಅಂದರೆ ಒಂದು ಮನುಷ್ಯನಿಗೆ ಹೋಲಿಕೆ ಮಾಡಿಕೊಂಡೋಣ ನಮ್ಮ ಭಾರತವನ್ನು. ಸೊ ನಮ್ಮ ಬಲಗೈ ಯಾವತ್ತು ಪೂರ್ವ ಆದರೆ ನಮ್ಮ ಎಡಗೈ ಪಶ್ಚಿಮ ಅಂತ ನೋಡೋಣ. ಸೊ ನಮ್ಮ ಎಡಕಿವಿ ತಲೆಯ ಹತ್ತಿರ ಇದು ಶಿರ ಅನ್ಕೊಳ್ಳೋಣ. ಈ ತಲೆ ಹತ್ತಿರ ಎಡಕಿವಿಗೆ ಬಂದು ಒಂದು ಪಾಯಿಂಟ್ ಏನು ಕೊಡೋಣ. ಇಲ್ಲಿ ನಮಗೆ ಒಂದು ಪ್ಲೇಸ್ ಸಿಗ್ತಾ, ತಕ್ಷಶಿಲಾ. ನೋಡಿ, ಒಂದು ಪ್ಲೇಸ್ ಸಿಕ್ಬಿಡ್ತು, ತಕ್ಷಶಿಲ ಸಿಕ್ತು. ಈ ತಕ್ಷಶಿಲದ ಬಗ್ಗೆ ಏನಾದರೂ ಬರಿಬೇಕಂದ್ರೆ ಇದು ಪ್ರಸ್ತುತ ಪಾಕಿಸ್ತಾನದಲ್ಲಿ ಬರುತ್ತದೆ. ಇದು ಒಂದು ಪ್ರಾಚೀನ ವಿಶ್ವವಿದ್ಯಾಲಯ ಆಗಿತ್ತು ಅನ್ನುವಂಥ ಅಂಶವನ್ನು ಬರೆದು ಸಾಕು. ಸೊ ಇದಾದ ನಂತರ ನಮ್ಮ ಬಲಭುಜಕ್ಕೆ ಬರೋಣ. ಇದು ಕಾಣಿಸ್ತಿದೆ ಅಲ್ಲ, ಇದೇ ಬಲಭುಜ. ಈ ಬಲಭುಜಕ್ಕೆ ಬಂದು ಒಂದು ಟಿಕ್ಕಿಯನ್ನು ಕೊಡೋಣ. ಸೊ ಇಲ್ಲಿ ನಮಗೆ ಪಾಟಲಿಪುತ್ರ ಸಿಕ್ತು. ನೋಡಿ, ಪಾಟಲಿಪುತ್ರ ಸಿಕ್ತು. ಸೊ ಇಲ್ಲಿ ಏನು ಬರಬೇಕಂದ್ರೆ ಪಾಟಲಿಪುತ್ರ ಇದು ಪ್ರಸ್ತುತ ಬಿಹಾರದಲ್ಲಿದೆ. ಇದು ಮೌರ್ಯರ ಮತ್ತು ಗುಪ್ತ ರಾಜಧಾನಿ ಆಗಿತ್ತು ಅನ್ನುವಂಥ ಅಂಶಕ್ಕೆ ಬರೆದು ಸಾಕು. ಈ ನಮ್ಮ ಎಡಪಕ್ಕಡಿಗೆ ಬರೋಣ. ಇಲ್ಲಿ ಕಾಣಿಸ್ತಿದೆಯಲ್ಲ ನೋಡಿ, ಎಡಪಕ್ಕಡಿ. ಸೊ ಇದು ಪ್ರಸ್ತುತ ದಂಡಿ. ಏನು ಬರಬೇಕಂದ್ರೆ ಇದು ಪ್ರಸ್ತುತ ಗುಜರಾತ್ನಲ್ಲಿ ಬರುತ್ತದೆ. ಇದು ಮಹಾತ್ಮ ಗಾಂಧೀಜಿ ಇಲ್ಲಿಂದ ಉಪ್ಪಿನ ಸತ್ಯಾಗ್ರಹವನ್ನು ಪ್ರಾರಂಭಿಸಿದ್ರು ಅನ್ನೋ ಅಂಶವನ್ನು ಬರೆದ್ರೆ ಸಾಕು. ಇನ್ನು ಬಲ ಪಕ್ಕಡಿಗೆ ಬರೋಣ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಪ್ಲೇಸ್. ಬಲ ಪಕ್ಕಡಿಗೆ ಬಂದು ಇಲ್ಲಿ ಕಲ್ಕತ್ತಾ ಸಿಗುತ್ತೆ ನಮಗೆ. ಇದು ಪ್ರಸ್ತುತ ಪಶ್ಚಿಮ ಬಂಗಾಳದ ರಾಜಧಾನಿ ಆಗಿದೆ. ಸೊ ಇಲ್ಲಿ ಇದು ಬ್ರಿಟಿಷರ ಮೊದಲ ರಾಜಧಾನಿ ಆಗಿತ್ತು ಅನ್ನೋ ಅಂಶವನ್ನು ಬರೆದ್ರೆ ಸಾಕು. ಸೊ ಹೀಗೆ ಸ್ಟೇಟ್ ಆಗಿ ಬನ್ನಿ, ಇಲ್ಲಿ ದೆಹಲಿ ಸಿಗುತ್ತಾ. ಇಲ್ಲಿಂದ ಹಿಂಗೆ ತಗೊಂಡ್ರೆ ಇಲ್ಲಿ ಆಗ್ರಾ ಸಿಗುತ್ತಾ ನೋಡಿ, ಇಲ್ಲಿ ಕೊಟ್ರೆ ಸೊ ಇಲ್ಲಿ ಆಗ್ರಾ. ಸೊ ಇದು ಪ್ರಸ್ತುತ ಉತ್ತರ ಪ್ರದೇಶದಲ್ಲಿ ಬರುತ್ತೆ. ಇದು ಮೊಘಲರ ರಾಜಧಾನಿ ಆಗಿತ್ತು ಅನ್ನೋ ಅಂಶವನ್ನ. ಸೊ ಹೀಗೆ ಮೇಲ್ಗಡೆ ಹೋಗಿ ಈಗ ಕೊಡ್ರಿ, ಮತ್ತೊಂದು ಪಾಯಿಂಟ್ ಬರುತ್ತೆ ಇಲ್ಲಿ. ಸೊ ಇದು ಮೀರಾತ್. ಇದು ಪ್ರಸ್ತುತ ಇದು ಕೂಡ ಉತ್ತರ ಪ್ರದೇಶದಲ್ಲಿ ಬರುತ್ತೆ. ಇದು 1857ರ ದಂಗೆ ಪ್ರಥಮ ಸ್ವತಂತ್ರ ಸಂಗ್ರಾಮದ ಪ್ರಮುಖ ಸ್ಥಳ ಆಗಿತ್ತು ಅನ್ನೋ ಅಂಶವನ್ನ. ಸೊ ಹೀಗೆ ಮೇಲ್ಗಡೆ ಹೋಗಿ ನಮ್ಮ ಕುತ್ತಿಗೆ ಭಾಗ, ಕತ್ತು ಭಾಗಕ್ಕೆ ಹೋಗಿ ಇಲ್ಲೊಂದು ಪಾಯಿಂಟ್ ಕೊಟ್ಟರೆ ಸೊ ನಮ್ಗೆ ಇಲ್ಲಿ ಜಲಿಯನ್ ವಾಲಾ ಭಾಗ ಸಿಗುತ್ತೆ. ಇಲ್ಲಿ ಇದು ಕೂಡ ಪ್ರಸ್ತುತ ಪಂಜಾಬಿನ ಅಮೃತ್ಸರದಲ್ಲಿ ಬರುತ್ತದೆ. ಇಲ್ಲಿ 1919ರ ಹತ್ಯಾಕಾಂಡ ನಡೆದಿತ್ತು ಅಂಶಗಳನ್ನ ಬರೆದ್ರೆ ಸಾಕು. ಸೊ ಇದಾದ ನಂತರ ಇಲ್ಲಿ ದಂಡಿ ಕಾಣ್ತದೆ. ದಂಡಿಯಿಂದ ಒಂದು 2 ಸೆಂಟಿಮೀಟರ್ ಕೆಳಗಡೆ ಬಂದು ಒಂದು ಪಾಯಿಂಟ್ ಕೊಡಿ. ಸೊ ಇಲ್ಲಿ ನಮಗೆ ಬಾಂಬೆ ಸಿಗುತ್ತೆ. ಬಾಂಬೆ ಪ್ರಸ್ತುತ ಮಹಾರಾಷ್ಟ್ರದ ರಾಜಧಾನಿ ಆಗಿದೆ. ಇದು INC ಮೊದಲ ಅಧಿವೇಶನ ನಡೆದಿತ್ತು ಅನ್ನೋ ಅಂಶವನ್ನು ಬರೆದ್ರೆ ಸಾಕು. ಸೊ ಈ ದಂಡಿ ಮತ್ತು ಬಾಂಬೆ ಮಧ್ಯದಲ್ಲಿ ಬಂದು ಇಲ್ಲಿ ಒಂದು ಕೊಡಿ, ಇಲ್ಲಿ ದೇವಗಿರಿ ಸಿಗುತ್ತೆ. ಸೊ ಇದು ಪ್ರಸ್ತುತ ಮಹಾರಾಷ್ಟ್ರದಲ್ಲಿ ಬರುತ್ತೆ. ಇದು ಮೊಹಮ್ಮದ್ ಬಿನ್ ತುಘಲಕ್ ದೆಹಲಿಯಿಂದ ದೇವಗಿರಿ ರಾಜನ ವರ್ಗಾಯಿಸಿದ್ದ ಅನ್ನುವ ಅಂಶವನ್ನು ಬರೆದ ಸಾಕು. ಸೊ ಹೀಗೆ ಇಲ್ಲಿಂದ ಬಂದು ಇಲ್ಲೊಂದು ಟಿಕ್ಕಿ ಕೊಡ್ರಿ. ಸೊ ಇಲ್ಲಿ ಸಿಗ್ತಕ್ಕಂಥದ್ದು ಪಾಂಡಿಚೇರಿ. ಇದು ಪ್ರಸ್ತುತ ಒಂದು ಕೇಂದ್ರಾಡಳಿತ ಪ್ರದೇಶ. ಇದು ಫ್ರೆಂಚರ ಮೊದಲ ವಸಾಹತಾಗಿತ್ತು ಅನ್ನುವಂಥ ಅಂಶವನ್ನು ಬರೆದ್ರೆ ಸಾಕು. ಸೊ ಇಲ್ಲಿಂದ ಬಂದು ಇಲ್ಲಿ ಒಂದು ಪಾಯಿಂಟ್ ಕೊಡಿ, ಇಲ್ಲಿ ಬಿಜಾಪುರ ಸಿಗುತ್ತೆ. ಸೊ ಇದು ಆದಿಲ್ ಶಾಹಿಗಳ ರಾಜಧಾನಿ ಆಗಿತ್ತು. ಪ್ರಸ್ತುತ ಇಲ್ಲಿ ಗೋಲ್ಗುಮ್ಮಟ ಇದೆ ಅನ್ನುವಂಥದ್ದು. ಸೊ ಹಾಗೆ ಹೀಗೆ ಬಂದರೆ ಇಲ್ಲಿ ನಮಗೆ ಬಾದಾಮಿ ಸಿಗುತ್ತೆ. ಇದು ಬಾದಾಮಿ ಚಾಲುಕ್ಯ ರಾಜಧಾನಿ ಆಗಿತ್ತು, ಜೊತೆಗೆ ಇವತ್ತು ಕರ್ನಾಟಕದಲ್ಲಿ ಇರುತ್ತೆ ಅನ್ನುವಂಥದ್ದು. ಹಾಗೆ ಇಲ್ಲಿ ಬಂದು ಮತ್ತೊಂದು ಪಾಯಿಂಟ್ ಕೊಡಿ, ಇದು ಪ್ರಸ್ತುತ ಹಂಪಿ. ಸೊ ಇದು ವಿಜಯನಗರ ಜಿಲ್ಲೆಯಲ್ಲಿದೆ ಮತ್ತು ಇಲ್ಲಿ ವಿಶ್ವ ಪ್ರಸಿದ್ಧವಾಗಿರ್ತಕ್ಕಂಥ ಕಲ್ಲಿನ ರಥ ಇದೆ ಅನ್ನುವಂಥ ಅಂಶವನ್ನು ಬರೆದ್ರೆ ಸಾಕು. ಸೊ ಹೀಗೆ ಬಂದರೆ ನಮಗೆ ಇಲ್ಲಿ ಹಳೆಬೀಡು ಸಿಗುತ್ತೆ ನೋಡಿ, ಹಳೆಬೀಡು ಸಿಕ್ಬಿಡ್ತು. ಸೊ ಇದು ಪ್ರಸ್ತುತ ಹಾಸನ ಜಿಲ್ಲೆಯಲ್ಲಿ ಬರುತ್ತೆ. ಇದು ಹೊಯ್ಸಳರ ಮೊದಲ ರಾಜಧಾನಿ ಆಗಿತ್ತು ಅನ್ನುವಂಥದ್ದು. ಸೊ ಹೀಗೆ ಬಂದರೆ ಇಲ್ಲಿ ಮತ್ತೊಂದು ಪ್ಲಸ್ ಸಿಗುತ್ತೆ. ಸೊ ಕಂಚಿ, ಇದು ಪಲ್ಲವರ ರಾಜಧಾನಿ ಆಗಿತ್ತು, ಪ್ರಸ್ತುತ ತಮಿಳುನಾಡಿನಲ್ಲಿ ಬರುತ್ತೆ ಅನ್ನುವಂಥ ಅಂಶವನ್ನು ಬರೆದು ಸಾಕು. ಇಷ್ಟು ಸುಲಭವಾಗಿ ಮ್ಯಾಪನ್ನು ನೀವು ಗುರುತಿಸಿದ್ದಾದ್ರೆ ಇಲ್ಲಿ ಕೇವಲ 5 ಒಂದು ಸ್ಥಳಗಳನ್ನು ಮಾತ್ರ ಕೇಳ್ತಾರೆ. ಇಲ್ಲಿ ಸುಮಾರು 15 ಸ್ಥಳಗಳನ್ನು ನಾನು ಗುರುತು ಮಾಡಿದೆ. 5 ಸ್ಥಳಗಳನ್ನು ಮಾತ್ರ ಈ ನಮ್ಮ ಪರೀಕ್ಷೆಯಲ್ಲಿ ಕೇಳ್ತಾರೆ. ಸಿದ್ಧರಾಗಿ ಇತಿಹಾಸ ಪಾಸಾಗೋದು ಎಷ್ಟು ಸುಲಭ ಅಲ್ವಾ? ತುಂಬಾ ಸುಲಭ. ಪಾಸಾಗಿ ಮಕ್ಕಳೇ, ಎಲ್ಲರೂ ಪಾಸಾಗಿ. ನಿಮ್ಮ ಸ್ನೇಹಿತರಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡುವ ಮುಖಾಂತರ ಎಲ್ಲರಿಗೂ ತಲುಪಿಸಿ ಇತಿಹಾಸವನ್ನು ಪಾಸಾಗಿ ಇತಿಹಾಸವನ್ನು ನಿರ್ಮಿಸಿ ಅಂತ ಕೇಳ್ತಾ ಮತ್ತೆ ಮಗದೊಮ್ಮೆ ಎಲ್ರಿಗೂ ನಮಸ್ಕಾರ ಹೇಳ್ತಾ ನಮಸ್ತೆ.